ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಬೇಸನ್ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳುವ. ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮೇನಾಗಿ ಬೇಕಾಗಿರೋದು ಕಡಲೆ ಹಿಟ್ಟು. ಇದಕ್ಕೆ ಕಡಲೆ ಹಿಟ್ಟು ಮನೆಯಲ್ಲೇ ಮಾಡಿಸಿದಂಥ ಕಡಲೆ ಹಿಟ್ಟಿದು. ಒಂಥರ ತೀರ ಸ್ಮೂತ್ ಅಲ್ಲ, ತೀರ ರಪ್ಪ ಅಲ್ಲ, ಆ ಥರ ಇದೆ. ಮಧ್ಯದಲ್ಲಿ ಸ್ವಲ್ಪ, ಯಾಕಂದ್ರೆ ಉಟ್ಟಾಗೆ ಇರಬೇಕು ಬೇಸನ್ ಉಂಡೆ ಮಾಡಬೇಕಾದ್ರೆ, ಅಂದ್ರೆ ಚೆನ್ನಾಗಿ ಆಗ್ತಾವೆ ಉಂಡೆ. ಇದನ್ನು ಸೈಡಿಗೆ ಇಟ್ಟು ಒಂದು ಅರ್ಧ ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಕಡಿಮೆ ತುಪ್ಪ ಬಳಸ್ಕೊಂಡು ಯಾವ ಥರ ಉಂಡಿನ ಸುಲಭವಾಗಿ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಇಷ್ಟೇ ತುಪ್ಪ ಸಾಕು. ಇದರಲ್ಲಿ ಎರಡರಿಂದ ಮೂರು ಕಪ್ನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ಬೇಸನ್ ಉಂಡೆ ಮಾಡ್ಕೋಬೋದು. ನೋಡಿ, ಇಲ್ಲಿ ಈ ಕಪ್ಪಿಲೆ ಈ ಕಪ್ ತೊಗೊಂಡಿದ್ದೀನಿ ನಾನು. ಆಲ್ರೆಡಿ ಜ ಕಡಲೆ ಹಿಟ್ಟು ಜರಡಿ ಮಾಡಿ ಇಟ್ಟಿದ್ದೀನಿ. ಇದರಲ್ಲೇ ಎರಡು ಕಪ್ನಷ್ಟು ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ ಪಾತ್ರೆಗೆ. ನೋಡಿ, ಎರಡು ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ನೋಡಿರಿ, ಗ್ಯಾಸ್ ಆನ್ ಮಾಡಿಟ್ಟು ಪಾತ್ರೆ ಇಟ್ಟು ಅದಕ್ಕೆ ಪಾತ್ರೆದಾಗ ಹಾಕ್ಕೊಂಡಿದ್ದೀನಿ ಕಡಲೆ ಹಿಟ್ಟು. ನೋಡಿ, ಈ ಥರ ಕೈಯಾಡಿಸ್ತಾ ಇದ್ದೀನಿ. ಮುಂಚೆನೆ ಸ್ವಲ್ಪ ಮುಂಚೆನೇ ಹೀಗೇನೆ ಹುರ್ಕೊಳ್ತಾ ಇದ್ದೀನಿ. ಆಮೇಲೆ ತುಪ್ಪ ಸೇರಿಸ್ತಾ ಇದ್ದೀನಿ ನಾ ಇದಕ್ಕೆ. ಈಗ ಒಂದರಿಂದ ಎರಡು ನಿಮಿಷ ಹುರ್ಕೊಂಡಿದ್ದೀನಿ. ಘಮ ಬರ್ತಾಯಿದೆ ಹಿಟ್ಟು. ಈ ಟೈಮ್ನಲ್ಲಿ ತುಪ್ಪ ನೋಡ್ಕೊಂಡು ನೋಡಿಕೊಂಡು ಎರಡು ಟೀ ಸ್ಪೂನು ಮೂರು ಟೀ ಸ್ಪೂನು ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ನೀವು ಹದ ನೋಡಿಕೊಂಡು ಹಾಕ್ಕೊಂಡು ಹುರ್ಕೊಳ್ಬೇಕು. ಅದಕ್ಕೆ ಕಡಲೆ ಹಿಟ್ಟು ಹುರಿದ್ರಾಗ ಇರೋದು ಬೇಸನ್ ಉಂಡೆ ಮಾಡೋ ಟಿಪ್ಸು ಅದು ಮಾತ್ರ. ಕಡಲೆ ಹಿಟ್ಟು ಹುರಿದು ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ಉಂಡೆ ಚೆನ್ನಾಗಾಗಂಗಿಲ್ಲ, ಹಸಿ ಹಸಿಯಾಗಿ ಬರ್ತವು, ಸ್ಮೆಲ್ ಆಕ್ಕವು. ನೋಡಿರಿ, ಮತ್ತೆ ಎರಡು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಇವಾಗಲೇ ಎಲ್ಲ ಸೇರಿಸ್ಬಿಟ್ರೆ ಆಮೇಲೆ ಹುರಿದಂಗೆ ಹುರಿದಂಗೆ ತುಪ್ಪ ಬಿಡ್ತೈತೆ ಅದು. ಕಡಲೆ ಹಿಟ್ಟು ಜಾಸ್ತಿ ತೊಗೊಳ್ಳೋದಿಲ್ಲ. ಹಿಂಗೆ ಗಂಟುಗಳೆಲ್ಲ ಹೊಡ್ಕೊತನ ಕೈ ಬಿಡ್ದೆ ಸಣ್ಣ ಉರಿ ಇಟ್ಕೊಂಡು ಕೈಯಾಡಿಸ್ತಾನೆ ಇರಬೇಕು. ಜಾಸ್ತಿ ಉರಿ ಇಟ್ಟರೆ ಜಲ್ದಿನ ಕಪ್ಪಾಗಿಬಿಡ್ತೈತಿ, ಆದರೆ ಉಂಡೆ ಹಿಟ್ಟು ಸರಿಯಾಗಿ ಬೆಂದಿರಂಗಿಲ್ಲ. ಇಲ್ಲಿ ನೋಡಿರಿ, ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೆ. ಈಗ ಇನ್ನೂ ಎರಡು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟ್ ಅರ್ಧ ಕಪ್ಪು ತುಪ್ಪ ತೊಗೊಂಡಿದ್ದೆ, ಎರಡು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕರೆಕ್ಟಾಗಿದೆ ನೋಡಿ ಇಲ್ಲಿಗೆ. ಈಗ ಕಡಲೆ ಹಿಟ್ಟು ಹುರಿತಾ ಹುರಿತಾ ಆಗ್ತಾ ಬಂತು. ಇನ್ನೇನು ಜಾಸ್ತಿ ಹುರಿಸ್ಕೊಳ್ಳೋದಿಲ್ಲ. ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ನೋಡಿರಿ, ಕಡಲೆ ಹಿಟ್ಟೆಲ್ಲ ಹುರಿದಾಯಿತು. ಇನ್ನೂ ಸ್ವಲ್ಪ ಡ್ರೈ ಡ್ರೈನ ಅನ್ನಿಸ್ತೈತಿ. ಇನ್ನೊಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟೇ ಬೇಕಾದರೂ ನಾವು ಕಟ್ಕೊಳ್ಬೋದು, ಏನಾಗೋದಿಲ್ಲ ಅದಕ್ಕೆ. ತಳಗ ತಣ್ಣಗೆ ಮಾಡಿ ಸಕ್ಕರೆ ಪುಡಿ ಮಿಕ್ಸರ್ಗೆ ಹಾಕ್ಕೊಂಡು ಇಷ್ಟೇ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಮತ್ತೆ ಎರಡು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಈಗ ಕರೆಕ್ಟ್ ಆಗ್ತದೆ ಅದು. ನೋಡಿ, ಈ ಥರ ಮುದ್ದೆ ಥರ ಫಾರ್ಮ್ ಆಗಿ ಬರಬೇಕು ಅದು ಹಿಟ್ಟೆಲ್ಲ ಒಂದುಗೂಡಿ. ಹಿಟ್ಟಂಕರು ಹುರಿದಾಯಿತು. ನೋಡಿ ಯಾವ ಥರ ಬಂದಿದೆ. ಈ ಥರ ಬರಬೇಕು, ಎಲ್ಲಿ ಸಿದಿಸ್ಕೊಳ್ಬಾರ್ದು, ಚೆನ್ನಾಗಿರ್ತೈತೆ ಅಂದ್ರೆ.
ಇಲ್ಲಿ ನೋಡ್ರಿ, ಹಿಟ್ಟನ್ನು ಎಲ್ಲ ಹುರಿದಾಯ್ತು, ಯಾವ ಥರ ಆಗಿದೆ. ಈ ಹದಕ್ಕೆ ಬರೋ ತನಕ ನೀವು ತುಪ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕಿ ಹುರ್ಕೊಳ್ಬೇಕು. ಈಗ ಕರೆಕ್ಟಾಗಿ ಇದಕ್ಕೆ ಎಂಟು ಆರರಿಂದ ಎಂಟು ಎಂಟು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ ನಾನು. ಕಪ್ ಅಳತೆಯಲ್ಲಿ ಆದರೆ ಈ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗ್ತದೆ. ಟೀ ಸ್ಪೂನ್ ಲೆಕ್ಕದಲ್ಲಿ ಆದರೆ ಎಂಟರಿಂದ ಆರರಿಂದ ಎಂಟು ಟೀ ಸ್ಪೂನಷ್ಟು ಲೆ ತುಪ್ಪ ಹಾಕಿದ್ದೀನಿ. ನೋಡಿ, ಈ ಹದ ಬಂದಿದೆ. ಇದಕ್ಕಿಂತ ಜಾಸ್ತಿ ತುಪ್ಪ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ಕಟ್ಟಿದ ಮೇಲೆ ತುಂಬ ಒಂಥರ ಜಿರಿ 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 ಆಗ್ತಾವೆ ಉಂಡೆ, ಸರಿ ಆಗೋದಿಲ್ಲ. ಈಗ ಇದನ್ನ ಗ್ಯಾಸನ್ನು ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತಾಯಿದ್ದೀನಿ. ಸಕ್ಕರೆ ರುಬ್ಕೊಳ್ಬೇಕೀಗ. ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ತೊಗೊಳ್ತಾ ಇದ್ದೀನಿ. ನೋಡ್ಕೊಂಡು ಮತ್ತೆ ಬೇಕಂದ್ರೆ ಹಾಕ್ಕೊಳ್ಬೋದು, ಸಿಹಿ ನೋಡಿಕೊಂಡು. ಒಂದೇ ಸಲ ಎರಡು ಕಪ್ನಷ್ಟು ಹಾಕ್ಕೊಳ್ಬೇಡಿ, ಜಾಸ್ತಿ ಆಗ್ತದೆ ಸಕ್ಕರೆ. ನೋಡಿ, ಒಂದು ಕಾಲು ಕಪ್ನಷ್ಟು ಸಕ್ಕರೆ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ನೈಸ್ ಪೌಡ್ರ್ ಬೇಡ, ಸ್ವಲ್ಪ ತರ್ತರಿಯಾಗಿರಬೇಕು, ಚಿರೋಟ್ರ ಥರ. ನಾಲ್ಕು ಏಲಕ್ಕಿನ ಸಿಪ್ಪಿ ತೆಗೆದು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಸಕ್ಕರೆಯಲ್ಲಿ. ಇಲ್ಲಿ ನೋಡ್ರಿ, ಈಗ ತಣ್ಣಗಾಗಿದೆ, ಯಾವ ಥರ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಪೂರ್ತಿ ತಣ್ಣಗಾಗಬಾರ್ದು, ಪೂರ್ತಿ ಬಿಸಿ ಆರಿರಬಾರ್ದು, ಜಾಸ್ತಿ ಬಿಸಿನೂ ಇರಬಾರ್ದು. ಈ ಥರ ಕೈ ಮುಟ್ಟಿದರೆ ಮಧ್ಯಮ ಬಿಸಿ ಇರಬೇಕು. ಈ ಥರ ಆಗುವಾಗ ನಾವು ಸಕ್ಕರೆ ರುಬ್ಬಿಟ್ಕೊಂಡಿದ್ವಲ್ಲ ಆವಾಗಲೇ ನೋಡಿ, ಈ ಥರ ಸಕ್ಕರೆ ರುಬ್ಬಿಟ್ಕೊಂಡಿದ್ದೀನಿ ನೋಡಿರಿ. ಜಾಸ್ತಿ ಪೌಡ್ರಲ್ಲ, ಜಾಸ್ತಿ ದಪ್ಪಲ್ಲ. ಈ ಥರ ರುಬ್ಬಿಟ್ಕೊಂಡಿರೋಂಥದ್ದು ಅಷ್ಟು ಒಂದೇ ಸಲ ಹಾಕ್ತಾಯಿಲ್ಲ, ಒಂದು ಅರ್ಧ ಉಳಿಸಿ ಅರ್ಧ ಹಾಕ್ಕೊಂಡು ಮತ್ತೆ ಬೇಕಂದ್ರೆ ಮತ್ತೆ ಸಿಹಿ ನೋಡಿಕೊಂಡು ಹಾಕ್ಕೊಳ್ಬೋದು. ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೀವು ಸಕ್ಕ ಹಿಟ್ಟು ಬಿಸಿ ಇದ್ದಾಗ ಸಕ್ಕರೆ ಕುಡಿಸ್ಬಿಟ್ರೆ ಸಕ್ಕರೆ ಎಲ್ಲ ಕರಿಗೆ ನೀರಾದ ಥರ ಆಗಿ ಜಿಬಿ ಜಿಬಿ ಜಾಸ್ತಿ ಆಗ್ತದೆ. ಉಂಟಿ ಉಂಡೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಅದನ್ನು ಕುಡಿಸ್ಕೊಂಡಾಯ್ತು. ಈಗ ಮತ್ತೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಕಿರೋದೆಲ್ಲ ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಹದಳ ಹಚ್ಚಿ ತಿಕ್ಕಿ ಕಟ್ಟಬೇಕು ಚೆನ್ನಾಗಿ. ಈ ಥರ ಸಕ್ಕರೆ ಹೊಂದ್ಬಿಡ್ಬೇಕು ಅದ್ರ ಕೂಡ. ಈ ಪಂಚಮಿಗೆ ವರಲಕ್ಷ್ಮಿ ಹಬ್ಬ ಬಂತು, ಇನ್ನೇನು ಗಣೇಶ ಹಬ್ಬ ಬಂತು, ಎಲ್ಲದಕ್ಕೂ ಮಾಡ್ಕೋಬೋದು. ನಾಗರ ಪಂಚಮಿ ಸ್ಪೆಷಲಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನಾನು. ನೋಡಿ ಯಾವ ಥರ ಬಂತು. ಜಾಸ್ತಿ ತುಪ್ಪ ಹಾಕ್ಲಾರ್ದನ ಸುಲಭವಾಗಿ ಬೇಸನ್ ಉಂಡೆ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿರಿ, ಹಿಟ್ಟಂಕ್ರ ಉಂಡೆ ಕಟ್ಟೋ ಹದಕ್ಕೆ ಬಂತು. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನೋಡಿಕೊಂಡು ಉಂಡೆ ಕಟ್ಕೊಳ್ಬೋದು. ನೋಡಿ, ಈ ಥರ ಕಟ್ಕೊಂಡ್ಬಿಟ್ರೆ ಆಯಿತು, ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿರಿ, ನೀವು ಪಂಚಮಿ ಹಬ್ಬಕ್ಕೆ ಮಾಡ್ಕೊಳ್ಳಿ, ಹೇಗೆ ಬಂತಂತ ಇಲ್ಲಿ ನೋಡಿರಿ, ಮಾಡಿದಂಥ ಬೇಸನ್ ಉಂಡೆ ಎಷ್ಟು ಮಸ್ತಾಗಿ ಬಂದವು. ನೀವು ಸಹ ಮಾಡ್ಕೊಳ್ಳಿ, ಹಬ್ಬಕ್ಕೆ ಹೇಗೆ ಬಂತಂತ ತಿಳಿಸಿ. ಕಡಿಮೆ ತುಪ್ಪ ಬಳಸ್ಕೊಂಡು ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ, ಈಸಿಯಾಗಿ ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.